ನಮಸ್ಕಾರ. ಹುಬ್ಬಳ್ಳಿಯಲ್ಲಿ ಭಾನುವಾರ ನಡೆದ 5 ವರ್ಷದ ಬಾಲಕಿ ಅತ್ಯಾಚಾರ ಯತ್ನ ಮತ್ತು ಕೊಲೆ ಪ್ರಕರಣದ ಆರೋಪಿಯನ್ನ ಎನ್ಕೌಂಟರ್ ಮಾಡಲಾಗಿದೆ. ಈ ಸುದ್ದಿ ಇಡೀ ದೇಶದಾದ್ಯಂತ ಚರ್ಚೆ ಆಗ್ತಾ ಇದೆ. 5 ವರ್ಷದ ಬಾಲಕಿಯ ಹತ್ಯೆ ಬಗ್ಗೆ ಸುದ್ದಿ ಬಿತ್ತರ ಆಗ್ತಾ ಇದ್ದಂತೆಯೇ ಆರೋಪಿಯನ್ನ ಬಂಧನ ಮಾಡಬೇಕು ಅನ್ನೋ ಕೂಗು ಎಲ್ಲೆಡೆ ಕೇಳೋದಕ್ಕೆ ಆರಂಭ ಕೂಡ ಆಯಿತು. ಬಿಹಾರ್ ಮೂಲದ ರಿತೇಶ್ ಕುಮಾರ್ ಹುಬ್ಬಳ್ಳಿಯ ಅಶೋಕ್ ನಗರದಲ್ಲಿ ಮನೆ ಅಂಗಳದಲ್ಲಿ ಆಟ ಆಡ್ತಾ ಇದ್ದ ಬಾಲಕಿಯನ್ನ ಚಾಕ್ಲೇಟ್ ಕೊಡಿಸೋ ಆಮಿಷವನ್ನ ಒಡ್ಡಿ ಆರೋಪಿ ಕರೆದೊಯ್ದು ಅತ್ಯಾಚಾರಕ್ಕೆ ಯತ್ನ ಪಟ್ಟಿದ್ದ. ಹಾಗೇನೆ ಆಕೆಯ ಕತ್ತನ್ನ ಹಿಸುಕಿ ಕೊಲೆಯನ್ನ ಮಾಡಿದ. ಆರೋಪಿಯ ಮೃತದೇಹ ಪಾಳು ಬಿದ್ದ ಶೌಚಾಲಯದಲ್ಲಿ ಪತ್ತೆಯಾಗಿತ್ತು. ಈ ಘಟನೆಯನ್ನ ಖಂಡಿಸಿ ಸ್ಥಳೀಯರು, ಸಾರ್ವಜನಿಕರಿಂದ ಪ್ರತಿಭಟನೆಗಳು ಕೂಡ ನಡೆದ್ವು. ಸಿಸಿಟಿವಿ ದೃಶ್ಯಾವಳಿಗಳನ್ನ ಆಧರಿಸಿ ಪೊಲೀಸರು ಕೂಡ ಕಾರ್ಯಾಚರಣೆಯನ್ನ ಚುರುಕುಗೊಳಿಸಿ ಆರೋಪಿಯನ್ನ ಬಂಧನ ಮಾಡಿ ಸ್ಥಳ ಪರಿಶೀಲನೆಗೆ ಕರ್ಕೊಂಡು ಹೋಗ್ತಿದ್ರು. ಆ ಸಂದರ್ಭದಲ್ಲಿ ಆರೋಪಿ ಪೊಲೀಸರ ಮೇಲೆ ಹಲ್ಲೆಯನ್ನ ನಡೆಸಿ ತಪ್ಪಿಸಿಕೊಳ್ಳೋದಕ್ಕೆ ಯತ್ನ ಮಾಡಿದ್ರಿಂದ ಗುಂಡೇಟಿಗೆ ಬಲಿಯಾಗಿದ್ದಾನೆ. ಈ ಎನ್ಕೌಂಟರ್ ಬಗ್ಗೆ ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಸಂಪೂರ್ಣ ಮಾಹಿತಿಯನ್ನ ನೀಡಿದ್ದಾರೆ. ಇದೆಲ್ಲವೂ ಕೂಡ ನಿಮಗೆ ಗೊತ್ತೇ ಇದೆ. ಆರೋಪಿಯನ್ನ ಎನ್ಕೌಂಟರ್ ಮಾಡಲಾಗಿದೆ ಅಂತ ತಿಳಿತಾ ಇದ್ದಂತೆಯೇ ಪ್ರತಿಭಟನೆಯನ್ನ ಕೈಬಿಟ್ಟ ಸ್ಥಳೀಯರು ಪಿಎಸ್ಐ ಅನ್ನಪೂರ್ಣ ಮತ್ತು ಪೊಲೀಸ್ ಕಮಿಷನರ್ ಶಶಿಕುಮಾರ್ ಅವರನ್ನ ಪ್ರಶಂಸೆ ಮಾಡಿ ಸಂಭ್ರಮ ಪಟ್ಟಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಹುಬ್ಬಳ್ಳಿ ಪೊಲೀಸರ ಈ ಎನ್ಕೌಂಟರ್ ಅನ್ನ ಪ್ರಶಂಸಿಸಿ ಸಾವಿರಾರು ಪೋಸ್ಟ್ಗಳು ಹರಿದಾಡ್ತಾ ಇದ್ದಾವೆ. ಆದ್ರೆ ಈ ಪ್ರಕರಣವನ್ನ ಸಾರ್ವಜನಿಕರು ಮತ್ತೊಂದು ಆಯಾಮದಿಂದಲೂ ಕೂಡ ನೋಡ್ತಾ ಇದ್ದಾರೆ. ಹುಬ್ಬಳ್ಳಿಯ ನೇಹಾ ಮತ್ತು ಅಂಜಲಿ ಪ್ರಕರಣ ಮಾಸೋ ಮುನ್ನಾನೆ ಎಳೆ ಕಂದಮ್ಮನ ಮೇಲೆ ನಡೆದ ಈ ಅತ್ಯಾಚಾರ ಯತ್ನ ಮತ್ತು ಕೊಲೆ ಪ್ರಕರಣಕ್ಕೆ ಹುಬ್ಬಳ್ಳಿಯ ಜನ ರೊಚ್ಚಿಗೆದ್ದಿದ್ರು. ಹಾಗಾಗಿ ಪೋಷಕರು ಮತ್ತು ಸಾರ್ವಜನಿಕರ ಆಕ್ರೋಶವನ್ನ ತಣಿಸೋದಕ್ಕೆ ಆರೋಪಿಯನ್ನ ಎನ್ಕೌಂಟರ್ ಮಾಡಿರಬಹುದು ಅನ್ನೋ ಅನುಮಾನಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ವ್ಯಕ್ತ ಆಗ್ತಾ ಇದೆ. ಅದನ್ನ ಕೂಡ ನಾವಿಲ್ಲಿ ಗಂಭೀರವಾಗಿ ಪರಿಗಣಿಸಬೇಕಾಗಿದೆ. ಹಾಗಾಗಿ ಈ ಎನ್ಕೌಂಟರ್ ವಿಚಾರವಾಗಿ ಪರ ಮತ್ತು ವಿರೋಧಗಳ ಚರ್ಚೆನೂ ಕೂಡ ಜೋರಾಗಿಯೇ ನಡೀತಾ ಇದೆ. ಈ ಕುರಿತು ನಾನಿಲ್ಲಿ ಮಾತಾಡ್ತಾ ಇದ್ದೀನಿ. ಈಗ ನಾನು ಹೇಳೋ ಆ್ಯಂಗಲ್ ನಿಮಗೆ ಹಿಡಿಸ್ತೇನೆ ಇರ್ಬೋದು. ಏನು ಇವಳು ಹೀಗೆ ಹೇಳ್ತಾ ಇದ್ದಾಳಲ್ಲ, ಇವಳು ಕೂಡ ಒಂದು ಹೆಣ್ಣಲ್ವಾ, ಹೀಗೇನೆ ನನ್ನ ಮೇಲೆ ನಿಮಗೆ ಕೋಪ ಬರ್ಬೋದು, ನಮ್ಮ ವಿರುದ್ಧ ಕಮೆಂಟ್ನಲ್ಲಿ ನೀವು ಕಿಡಿನೂ ಕೂಡ ಕಾರ್ಬೋದು. ಆದರೆ ಈಗ ನಾವು ಹೇಳಕ್ಕೆ ಹೊರಟಿರೋದು ಎನ್ಕೌಂಟರ್ ಒಂದೇ ಪರಿಹಾರ ಅಲ್ಲ. ಇಂತಹ ಪ್ರಕರಣಗಳಿಗೆ ಕಾನೂನಿನ ಅಡಿ ಶಿಕ್ಷೆ ಆಗಲೇಬೇಕು. ಆಟ ಆಡೋ ಕಂದನನ್ನ ಕೊಂದ ಆರೋಪಿಗೆ ಕಠಿಣ ಶಿಕ್ಷೆಯು ಕೂಡ ಆಗಬೇಕು ಅನ್ನೋದು ನಮ್ಮ ನಿಲುವು. ಆದ್ರೆ ಎನ್ಕೌಂಟರ್ ಮಾಡಿದ್ದು ಮಾತ್ರ ಸರಿಯಲ್ಲ. ನಿನ್ನೆ ನಡೆದ ಹುಬ್ಬಳ್ಳಿ ಬಾಲಕಿ ಹತ್ಯೆ ಪ್ರಕರಣ ಪೋಕ್ಸೋ ಕಾಯ್ದೆಯಡಿ ಪ್ರಕರಣ ದಾಖಲಾಗಿರುವಂಥದ್ದು. ಅದರಲ್ಲಿ ಒಬ್ಬನೇ ಆರೋಪಿ ಇದ್ದದ್ದು. ಇಲ್ಲಿ ಆರೋಪ ಬಂದ ಕೂಡಲೇ ಆ ಆರೋಪಿಯನ್ನ ಪತ್ತೆ ಮಾಡಲಾಗಿದೆ, ಹತ್ಯೆಯೂ ಕೂಡ ಆಗಿದೆ. ಆದ್ರೆ ಈ ಪ್ರಕರಣದಲ್ಲಿ ಒಂದಕ್ಕಿಂತ ಹೆಚ್ಚು ಆರೋಪಿಗಳ ಹೆಸರು ಕೇಳಿ ಬಂದಿದ್ರೆ ಆ ಆರೋಪಕ್ಕೆ ಸಿಲುಕಿದವರು ಪ್ರಕರಣದಲ್ಲಿ ಅವರ ಪಾತ್ರ ಇಲ್ಲ ಅನ್ನೋ ಥರ ಇದ್ದಿದ್ರೆ, ಎನ್ಕೌಂಟರ್ ಹೆಸರಲ್ಲಿ ಅವರ ಹತ್ಯೆ ಆಗಿದ್ರೆ ಅದು ತಪ್ಪಾಗ್ತಾ ಇತ್ತಲ್ವಾ?
ಇದನ್ನ ಇನ್ನೂ ಸುಲಭವಾಗಿ ಅರ್ಥ ಮಾಡಿಸೋ ಪ್ರಯತ್ನವನ್ನ ಮಾಡ್ತೇನೆ. ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದ್ದ, ಕಳೆದ 13 ವರ್ಷದಿಂದ ನ್ಯಾಯ ಮರೀಚಿಕೆ ಆಗಿರೋ ಸೌಜನ್ಯ ಪ್ರಕರಣ. ಸೌಜನ್ಯಳನ್ನ ಕ್ರೂರವಾಗಿ ಅತ್ಯಾಚಾರ ಮಾಡಿ ದಾರುಣವಾಗಿ ಕೊಂದ ದುರುಳರು ಇಂದಿಗೂ ಕೂಡ ರಾಜ್ಯಾರೋಷವಾಗಿ ಓಡಾಡ್ಕೊಂಡಿದ್ದಾರೆ. ಆದ್ರೆ ಆ ಪ್ರಕರಣಕ್ಕೂ ಆತನಿಗೂ ಸಂಬಂಧನೇ ಇಲ್ಲದ ಸಂತೋಷ್ ರಾವ್ ಬರೋಬ್ಬರಿ 6 ವರ್ಷಗಳ ಕಾಲ ಜೈಲು ವಾಸವನ್ನ ಅನುಭವಿಸಿ ಇದೀಗ ಹೊರಬಂದಿದ್ದಾರೆ. ಇದ್ರ ಜೊತೆಗೇನೆ ಅವರ ಕುಟುಂಬವೂ ಕೂಡ ಕಷ್ಟವನ್ನ ಅನುಭವಿಸಿದೆ. ಆಗ ಸಂತೋಷ್ ರಾವ್ ಅವರನ್ನ ಆರೋಪಿ ಅಂತ ಪೊಲೀಸರು ಬಂಧನ ಮಾಡಿ ಎನ್ಕೌಂಟರ್ ಮಾಡಿದ್ರೆ ಇವತ್ತಿನವರೆಗೂ ಕೂಡ ಈ ಸಮಾಜ ಸಂತೋಷ್ ರಾವ್ ಅವರೇ ಅಪರಾಧಿ ಅಂತ ತಿಳಿದುಕೊಳ್ತಾ ಇತ್ತು. ಕಳೆದ 13 ವರ್ಷಗಳಿಂದ ನೋವಲ್ಲಿ ಇದ್ದ ಸಂತೋಷ್ ರಾವ್ ಕುಟುಂಬ ಸಂತೋಷ್ ಎನ್ಕೌಂಟರ್ ಆದ್ಮೇಲೆಯೂ ಕೂಡ ಅದು ಮುಂದುವರಿತಾ ಇತ್ತು. ಆ ಕುಟುಂಬದ ಮೇಲಿನ ಕಳಂಕ ಇನ್ನೂ ಕೂಡ ಹಾಗೇನೆ ಉಳಿತಾ ಇತ್ತು. ಜೊತೆಗೆ ಸಂತೋಷ್ ರಾವ್ ಅಪರಾಧಿ ಅಲ್ಲ, ಆತನದ್ದು ಈ ಪ್ರಕರಣದಲ್ಲಿ ತಪ್ಪೇ ಇಲ್ಲ ಅನ್ನೋದು ಈ ಜಗತ್ತಿಗೆ ತಿಳಿತಾನೆ ಇರಲಿಲ್ಲ. ಈ ಸಂತೋಷ್ ರಾವ್ಗೂ ಈ ಪ್ರಕರಣಕ್ಕೂ ಸಂಬಂಧನೇ ಇಲ್ಲ, ಆತ ನಿರಪರಾಧಿ ಅನ್ನೋದು ಖಚಿತ ಆದ್ಮೇಲೆನೆ ಸೌಜನ್ಯಳನ್ನ ಕೊಲೆ ಮಾಡಿದ ದುರುಳರು ಬೇರೆ ಇದ್ದಾರೆ ಅಂತ ಗೊತ್ತಾಗಿತ್ತು. ಇದಷ್ಟೇ ಅಲ್ಲ, ಇಂತಹದೇ ಹಲವಾರು ಪ್ರಕರಣಗಳಲ್ಲಿ ನಿರಪರಾಧಿಗಳು ಶಿಕ್ಷೆಯನ್ನ ಅನುಭವಿಸಿದ್ದಾರೆ. ಬಹುತೇಕರು ಎನ್ಕೌಂಟರ್ ಹೆಸರಿನಲ್ಲಿ ಬೀದಿ ಹೆಣಗಳಾಗಿ ಹೋಗಿದ್ದಾರೆ. ಅದಕ್ಕೆ ಉದಾಹರಣೆಯಾಗಿ ನೋಡೋದಾದ್ರೆ ಹೈದರಾಬಾದ್ನಲ್ಲಿ ಈ ಹಿಂದೆ ನಡೆದ ಪಶುವೈದ್ಯೆ ದಿಶಾ ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ತೀವ್ರ ಒತ್ತಡ ಬಂದ ಕಾರಣಕ್ಕಾಗಿಯೇ ಆರೋಪಿಗಳನ್ನ ಎನ್ಕೌಂಟರ್ ಮಾಡಲಾಗಿತ್ತು. ಅದಾದ ನಂತರ ಸಾರ್ವಜನಿಕ ವಲಯದಲ್ಲಿ ಆ ಎನ್ಕೌಂಟರ್ ನಕಲಿ ಎನ್ಕೌಂಟರ್, ಸತ್ತವರು ಪ್ರಕರಣಕ್ಕೆ ಸಂಬಂಧಿಸಿದವರಲ್ಲ, ಅವರು ಆರೋಪಿಗಳು ಅಲ್ಲ, ಅಪರಾಧ ಮಾಡಿಯೂ ಇರಲಿಲ್ಲ, ಅಪರಾಧ ಕೃತ್ಯ ಎಸಗಿದವರು ಬೇರೆನೇ ಇದ್ರು, ಅದು ಹೈ ಪ್ರೊಫೈಲ್ ಕೇಸ್ ಕೂಡ ಎನ್ಕೌಂಟರ್ ಮಾಡಿ ಅಸಲಿ ಸಂಗತಿ ಹೊರಬರದಂತೆ ಆಯ್ತು ಅಂತ ಆರೋಪಗಳು ಇಂದಿಗೂ ಕೂಡ ಕೇಳಿ ಬರ್ತಾನೆ ಇದೆ. ಅಲ್ಲದೆ ಆ ಕುರಿತು ಸಿನಿಮಾ ಕೂಡ ಬಂದಿದೆ. ಇನ್ನು ಮತ್ತೊಂದು ಹೈ ಪ್ರೊಫೈಲ್ ಕೇಸ್ ಬಗ್ಗೆನೂ ಕೂಡ ನಾನಿಲ್ಲಿ ಉಲ್ಲೇಖ ಮಾಡ್ತಾ ಇದ್ದೀನಿ. ಅದುವೇ BS Yediyurappa POCSO ಪ್ರಕರಣ. ಕಳೆದ ವರ್ಷ ರಾಜ್ಯದ ಹಿರಿಯ ರಾಜಕಾರಣಿಯೊಬ್ಬರ ಮೇಲೆ ಪೋಕ್ಸೋ ಪ್ರಕರಣ ದಾಖಲಾಗಿತ್ತು. ಅದು ಬೇರಾರೂ ಅಲ್ಲ, BJP ಯ ಹಿರಿಯ ಮುಖಂಡ ಹಾಗೂ ಮಾಜಿ ಮುಖ್ಯಮಂತ್ರಿಯಾಗಿದ್ದ BS Yediyurappa ಅವರ ವಿರುದ್ಧ. ಸಹಾಯ ಕೇಳಿ ಹೋದ ಮಹಿಳೆಯ ಪುಟ್ಟ ಮಗಳ ಜೊತೆಗೇನೆ BS Yediyurappa ಅವರು ಅಸಭ್ಯವಾಗಿ ವರ್ತನೆ ಮಾಡಿ ದೌರ್ಜನ್ಯವನ್ನ ನಡೆಸಿದ್ರು. ಆ ಬಗ್ಗೆ ಆ ಮಗುವಿನ ತಾಯಿ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನ ನೀಡಿ ಅದಕ್ಕೆ ಅಗತ್ಯ ಸಾಕ್ಷಿಗಳನ್ನ ಸಹ ಆಕೆ ಒದಗಿಸಿದ್ರು.
ಒಳಗೆ ಕರ್ಕೊಂಡೋಗಿ ಏನು ಮಾಡಿದೆ ಅಪ್ಪಾಜಿ?
ಕೇಳಮ್ಮ ಏನು ಮಾಡಿದೆ ಅಂತ. ನನ್ನ ಮಗಳು ಮೊಮ್ಮಗಳಿದ್ದಂಗೆ ಅವಳು.
ಒಳಗೆ ಬ್ಲೌಸ್ ಒಳಗೆ ಕೈ ಹಾಕಿದ್ರಂತಲ್ಲ ಅಪ್ಪಾಜಿ.
ಅವಳು ನನ್ನ ಮೊಮ್ಮಗಳಿದ್ದಂಗೆ.
ಆಯಿತು, ಒಳಗೆ ಯಾಕಪ್ಪ? ಅವಳು ಮೊದಲಿನ ಅಷ್ಟೊಂದು ಹಿಂಸೆ ಅನುಭವಿಸಿದ್ದಾಳೆ ಅಪ್ಪಾಜಿ.
ಅಲ್ಲ ಮರಿ, ನಾನು ಒಂದು ನಿಮಿಷ ಹೇಳ್ತೀನಿ ಕೇಳು.
ಹಾಂ.
ನ್ಯಾಯಕ್ಕಾಗಿ ಕಂಡ ಕಂಡ ನಾಯಕರ ಮನೆ ಬಾಗಿಲಿಗೆ ಅಲೆದಾಡಿದ್ರು. ನಂತರ ಅನಾರೋಗ್ಯದಿಂದ ಆಸ್ಪತ್ರೆಯನ್ನ ಸೇರಿ ಅಲ್ಲೇ ಸಾವನ್ನಪ್ಪಿದ್ರು. ಆಕೆಯ ಸಾವಿನ ಕುರಿತು ಕೂಡ ಅನುಮಾನಗಳಿದಾವೆ, ಅದು ಬೇರೆ ವಿಚಾರ, ಅದಿರಲಿ. ಆದ್ರೆ ಈ ಪ್ರಕರಣ ಈಗ ಎಲ್ಲಿಗೆ ಬಂದು ನಿಂತಿದೆ? ಪೋಕ್ಸೋ ಆಕ್ಟ್ ಪ್ರಕಾರ ಪೋಕ್ಸೋ ಕೇಸ್ ದಾಖಲಾದ ಕೂಡಲೇ ಬಂಧನ ಮಾಡಬೇಕು. ಕನಿಷ್ಠ 24 ಗಂಟೆಯೊಳಗಾದರೂ ಆರೋಪಿಯನ್ನ ಬಂಧನ ಮಾಡಬೇಕಾಗಿತ್ತಲ್ವಾ? ಆದ್ರೆ ಇದುವರೆಗೂ ಕೂಡ BS Yediyurappa ಬಂಧನ ಯಾಕಾಗಿಲ್ಲ? ಚಿತ್ರದುರ್ಗದ ಮುರುಘಾ ಮಠದ ಶಿವಮೂರ್ತಿ ಸ್ವಾಮೀಜಿಯಂತೆ ಜೈಲಿನಲ್ಲಿರ್ಬೇಕಾಗಿದ್ದ BSY ಇನ್ನೂ ಕೂಡ ಹೊರಗಡೆನೇ ಇದ್ದಾರೆ. ಅದಷ್ಟೇ ಅಲ್ಲ, ಅವರು ಪೋಕ್ಸೋ ಪ್ರಕರಣದಲ್ಲಿ ತಮಗೆ ನೀಡಿರೋ ಜಾಮೀನಿನ ಷರತ್ತನ್ನ ಸಡಿಲಿಸಬೇಕು ಅಂತ ಕೋರಿ ಕರ್ನಾಟಕ ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸ್ತಾರೆ. ತನ್ನ ವಿರುದ್ಧದ ಈ ಪ್ರಕರಣವನ್ನ ರದ್ದುಗೊಳಿಸಿ ಅಂತ ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಅರ್ಜಿಯನ್ನು ಸಲ್ಲಿಸ್ಕೊಂಡಿದ್ದಾರೆ. ಇದು ನ್ಯಾಯನ? ಪೋಕ್ಸೋ ಕಾಯ್ದೆ ನಿಯಮ ಯಡಿಯೂರಪ್ಪ ವಿಚಾರದಲ್ಲಿ ಯಾಕೆ ಹಲ್ಲು ಕಿತ್ತ ಹಾವಾಗಿದೆ? ಯಾಕಂದ್ರೆ ಇದು ಹೈ ಪ್ರೊಫೈಲ್ ಕೇಸ್. ಆರೋಪಿ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿ, ಪ್ರಧಾನಿ Narendra Modi ಅವರಿಗೆ ಆಪ್ತರು, ಬಹಳ ಬೇಕಾದವರು, ರಾಜ್ಯದ ಲಿಂಗಾಯತ ಸಮುದಾಯದ ಪ್ರಭಾವಿ ನಾಯಕ. ಹಾಗಾಗಿ ಈ ಪೋಕ್ಸೋ ಪ್ರಕರಣ ICU ಸ್ಥಿತಿಯಲ್ಲಿದೆ. ಅಮಾನವೀಯ ಕೃತ್ಯಗಳು ನಡೆದಾಗ ಸಾರ್ವಜನಿಕರು ರೊಚ್ಚಿಗೇಳೋದು, ಬೀದಿಗಿಳಿಯೋದು, ಹೋರಾಟ ಮಾಡೋದೆಲ್ಲ ನಡೆಯುತ್ತೆ. ಹೋರಾಟಗಳೇ ಆಗ್ಲಿಲ್ಲ ಅಂದ್ರೆ ನ್ಯಾಯ ಮರೀಚಿಕೆ ಆಗ್ಬಿಡುತ್ತೆ. ಆದ್ರೆ ಆ ಒತ್ತಡಕ್ಕೆ ಹೆದರಿ ಪೊಲೀಸರು ಎನ್ಕೌಂಟರ್ ಹೆಸರಿನಲ್ಲಿ ಕೊಲೆ ಮಾಡೋದು ತಪ್ಪು. ಅದು ಸಾಮಾನ್ಯ ಜನರಿಗೆ ಸೇರಿದ ಪ್ರಕರಣ ಆದರೂ ಸರಿ, ಯಡಿಯೂರಪ್ಪ ಅವರ ರೀತಿಯ ಹೈ ಪ್ರೊಫೈಲ್ ಕೇಸ್ ಆದರೂ ಕೂಡ ಸರಿ, ಎನ್ಕೌಂಟರನ್ನು ಮಾಡಬಾರ್ದು. ಎನ್ಕೌಂಟರ್ ಒಂದೇ ಪರಿಹಾರ ಅಲ್ಲ, ಆರೋಪಿಗಳನ್ನ ಕಾನೂನಿನ ಅಡಿಯಲ್ಲಿ ಕಠಿಣ ಶಿಕ್ಷೆಗೆ ಗುರಿಪಡಿಸಲೇಬೇಕು ಅನ್ನೋದು ನಮ್ಮ ಖಚಿತವಾದ ನಿಲುವಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.